ಮಹಿಳಾ ಪೇದೆಗೆ ಠಾಣೆಯಲ್ಲಿ ಸೀಮಂತ. ನಗರ ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಪೇದೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಮಹಾನಂದ ಅವರಿಗೆ ಸೋಮವಾರ ಶ್ರೀಮಂತ ಕಾರ್ಯ ನಡೆಸುವ ಮೂಲಕ ಮಡಿಲು ತುಂಬಿ ಶುಭ ಹಾರೈಸಿದ್ದಾರೆ. ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್ ನೇತೃತ್ವದಲ್ಲಿ ನಡೆದ ಶ್ರೀಮಂತ ಕಾರ್ಯಕ್ರಮದಲ್ಲಿ ಸಿಬ್ಬಂದಿ ಹಾಗೂ ತಮ್ಮ ಸಹೋದ್ಯೋಗಿಗಳು ಮಹಿಳಾ ಪೇದೆಗೆ ಸೀಮಂತ ನಡೆಸಿಕೊಟ್ಟಿದ್ದಾರೆ. ಈ ವೇಳೆ ಸಿಪಿಐ ಶ್ರೀನಿವಾಸ್ ಎಂ ಮಾತನಾಡಿ, ಮಹಾನಂದ ಅವರಿಗೆ ಹಿಂದೂ ಸಂಪ್ರದಾಯದಂತೆ ಶ್ರೀಮಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಅಕ್ಷತೆ ಕಾಳು ಹಾಕಿ ಆರೋಗ್ಯದಿಂದ ಇರಲು, ಅವರ ಕುಟುಂಬ ಸುಖಿ ಸಂತೃಪ್ತಿಯಾಗಿ ಇರಲು ಆಶೀರ್ವಾದ ನೀಡಿದ್ದಾರೆ. ಈ ವೇಳೆಯಲ್ಲಿ ಪಿಎಸ್ಐ ವೇಣುಗೋಪಾಲ್ ಮಹಾನಂದ ಅವರಿಗೆ ಶುಭಾಶಯ ತಿಳಿಸಿ ಭವಿಷ್ಯದಲ್ಲಿ ಇನ್ನಷ್ಟು ಯಶಸ್ಸು ಸಾಧಿಸಲು ಆಶಯ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಠಾಣೆಯ ಎಲ್ಲಾ ಸಿಬ್ಬಂದಿ ಉಪಸ್ಥಿತರಿದ್ದರು. ವರದಿ ಮಿಥುನ್ ಕುಮಾರ್.
ನಮಸ್ಕಾರ. ಏನಿವತ್ತು ಸಂಪ್ರದಾಯದಂತೆ ನಮ್ಮ ಸಮಾಜದಲ್ಲಿ ನಾವು ಮನೆಗಳಲ್ಲೆಲ್ಲ ಶ್ರೀಮಂತ ಮಾಡಿ ಕಳಿಸ್ತೀವಿ. ಹಾಗೇನೆ ಈಗ ನಮ್ಮ ಠಾಣೆಯಿಂದ ನಮ್ಮ ಮಾನದಂಥ ಹೆಣ್ಮಗಳು ನಮ್ಮ ಪೊಲೀಸ್ ಠಾಣೆಯಲ್ಲಿ ಎಲ್ಲ ಸಿಬ್ಬಂದಿಗಳು ಮತ್ತು ನಮ್ಮ PSI ಅವರು ಎಲ್ಲರೂ ಸೇರಿ ಇವತ್ತು ನಮ್ಮ ಅವರ ಮಹಾನಂದ ಹೆಣ್ಮಗಳಿಗೆ ಇವತ್ತು ಶ್ರೀಮಂತ ಮಾಡಿ ಅವರಿಗೆ ರಜೆ ತೆರೆಯೋದ್ರಿಂದ ಅವರಿಗೆ ಇವತ್ತು ಶ್ರೀಮಂತ ಮಾಡಿ ಕಳಿಸ್ತಾ ಇದ್ದೀವಿ. ಅದಕ್ಕೆ ಆ ವಿಚಾರವಾಗಿ ನಾವು ಇವತ್ತೊಂದು ಅವ್ರಿಗೆ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೀವಿ.
ಈ ದಿನ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಜೊತೆಯಲ್ಲಿ, ಅಂದರೆ ನಮ್ಮ ಕುಟುಂಬದಲ್ಲಿ ಅವರು ಒಂದು ಹೆಣ್ಮಗುವಾಗಿ ನಮ್ಮ ಜೊತೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಅವರು ಈ ದಿನ ಶ್ರೀಮಂತ ಮಾಡಿ, ಶ್ರೀಮಂತನ ಅಂತೇಳಿ ಒಂದು ಸಂಪ್ರದಾಯ ಮಾಡಿ ಅವರನ್ನು ಒಂದು ಗುರುವಾರದಿಂದ ಅವರು ಆ ಒಂದು ಹೆರಿಗೆ ರಜೆ ಮೇಲೆ ತೆರಳ್ತಾ ಇದ್ದಾರೆ. ಅವರು ಸಂತೋಷವಾಗಿ ಹೋಗಿ ಆರೋಗ್ಯವಾಗಿ ಬರಲಿ ಅಂತೇಳಿ ಮತ್ತು ಆಶಿಸ್ತಾ ಒಂದು.